ಪುಂಡರ ನಾಡಿನಲ್ಲಿ ಗಂಡು ಗಲಿಯಾಗಿ ಮೆರೆಯುತ್ತಿರುವ ಕಲಿಯುಗದ ಖಳನಾಯಕನ ಕಾರ್ಯದಲ್ಲಿ ಕಳ್ಳ ಕದಿಮನಾಗಿ ಕಾರ್ಯ ಸಾಧಿಸುತ್ತಿರುವನಲ್ಲ ಆ ಬಡಕುನಿ ಅರ್ಜುನ. ಅರ್ಜ ಪ್ರತಾಪನೆಂಬ ನಾಮದ ಬಲದಿಂದ ಇಡೀ ಪೃಥ್ವಿಯನ್ನೇ ಗೆಲ್ಲಬೇಕೆಂದರೆ ನರನಾಗರನಾಗಿ ಬಂದು ನನ್ನ ಬಲಗೈ ಬಂಟ ಕರಿಯನನ್ನು ಕುಸ್ತಿಯಲ್ಲಿ ಸೋಲಿಸಿದೆಯಾ ಕೆಟ್ಟ ಸುಳಿಯ ಮಗನೇ? ಲೇ, ನೀನೆಂತ ತಿರುವಿನಲ್ಲಿ ನುಸುಳಿ ಬದುಕಿದರೂ ನಾಯಿಯಾಗಿ ಬಂದು ಬೀಳುವೆ ಈ ಪ್ರತಾಪನ ಕಾಲಡೆಯಲ್ಲಿ. ಅರ್ಜ, ನನ್ನ ಬಲಗೈ ಬಂಟ ಕರಿಯನನ್ನು ಕುಸ್ತಿಯಲ್ಲಿ ಸೋಲಿಸಿ ದಿಲ್ಲಿ ಹೊಕ್ಕ ಪುಂಡ ಹುಲಿ ಎಂದು ಬಿರುದು ಪಡೆದ ಮಾತ್ರಕ್ಕೆ ನೀನೇನು ದೊಡ್ಡ ಪುಂಡ ಪುರುಷನೆಂದು ತಿಳಿಯಬೇಡ ಮಗನೇ. ಅರ್ಜ, ಈ ಪ್ರತಾಪ ಮನಸ್ಸು ಮಾಡಿದರೆ ಕ್ಷಣದಲ್ಲಿ ಹೆಣವಾಗಿ ಬಂದು ಬೀಳುವೆ ಈ ಪ್ರತಾಪನ ಹೆಣಗಳ ರಾಶಿಯ ದೊಡ್ಡೆಯಲ್ಲಿ. ಅರ್ಜ, ಈ ಪ್ರತಾಪ ಕಾಲಿನಿಂದ ತೋರಿಸಿದರೆ ತಲೆಯಿಂದ ಹೊತ್ತು ಮಾಡುತ್ತಾರೆ ಈ ಊರಿನ ಬಡಪಾಯಿ ನನ್ನ ಮಕ್ಕಳು. ಅರ್ಜ, ರಾಮ ಲಕ್ಷ್ಮಣರಂತೆ ಬಾಳುತ್ತಿರುವ ನಿಮ್ಮಿಬ್ಬರ ಅಣ್ಣ ತಮ್ಮಂದಿರ ಮಧ್ಯೆ ಬೆಂಕಿ ಹಚ್ಚಿ ನಿಮ್ಮನ್ನು ಬೀದಿ ಭಿಕ್ಷುಕರನ್ನಾಗಿ ಮಾಡಿ ರಸಪುರಿ ಮಾವಿನ ಹಣ್ಣಿನಂತಿರುವ ನಿನ್ನತ್ತಿಗೆ ಮಂಜಿಯನ್ನು ನನ್ನ ಸೂಳೆಯನ್ನಾಗಿ ಮಾಡಿಕೊಂಡು ಹಂತ ಹಂತವಾಗಿ ನಿಮ್ಮನ್ನು ಕಂತ್ರಿ ನಾಯಿ ತರ ಮಾಡಿ, ಲೇ ಅರ್ಜ, ನಿಮ್ಮಣ್ಣನ ಹತ್ತಿರುವ ದೇವಸ್ಥಾನದ ಒಡವೆಗಳನ್ನು ನನ್ನ ಕೈವಶ ತೆಗೆದುಕೊಳ್ಳದಿದ್ದರೆ ನನ್ನ ಹೆಸರು ಶ್ರೀಮಂತ್ ಪ್ರತಾಪನೇ ಅಲ್ಲ. ಚೆನ್ನ, ಲೇ ಚೆನ್ನ,
ದನಗಳ ಇಲ್ಲ ಇಲ್ರಿ ದನರ ಏನ್ ಹೇಳ್ರಿ?
ಲೇ, ಆ ರುದ್ರನಿಗೆ ಕೊಟ್ಟ ಸಾಲ ವಸೂಲಿ ಮಾಡಿಕೊಂಡು ಬಂದಿರುವೇನೋ ಮಗನೇ?
ವಸೂಲಿ ಮಾಡ್ಕೊಂಡ್ ಬರ್ಬೇಕಂತ ಹೋಗೇನ್ರಿ. ಆದ್ರ ಅವ್ರವ್ವ ಅವ್ರ ಮನ್ಯಾಗ ದುರ್ಗೋ ಸತ್ತಿಳ್ರಿ. ಆದ್ರ ಅದ್ ಮೊದ್ಲ ನಮ್ ಅಜ್ಜ ಸಾಯ್ಕಲ್ರ ಇಲ್ಲ ಮೈನ್ರಿ ದನರ.
ಲೇ ಹರಾಮ್ಕೋರ್, ಮತ್ತೆ ಆ ಬಂಡ ಬಡ್ಡಿ ಬೀಗನ ಸಾಲ?
ಆ ಭೀಮನ್ ಸಲ ಎಷ್ಟಾಗೈತ್ ನೋಡಿ ಲೆಕ್ಕ ಮಾಡಿ ಹೇಳ್ತಾನ್ರಿ.
ಏ, ನಿಂದು ಇದೇ ರಗಳೆ ಆಯ್ತು, ಎಷ್ಟಿದೆ ನೋಡು.
ಆಯ್ತ್ರಿ ದನರ, ಆಯ್ತ್ರಿ.
ಓಹೋ, ನನ್ನ ಸ್ನೇಹಿತ ಪ್ರದೀಪನೇ, ಬಾ ಪ್ರದೀಪ್, ಈಗ ಬಂದೆಯಾ?
ಹೌದು ಪ್ರತಾಪ್, ಈಗ ತಾನೇ ಬಂದೆ.
ಅಂದ ಹಾಗೆ ನಿನ್ನ ಕಾಂಟ್ರಾಕ್ಟರ್ ಕೆಲಸ ಚೆನ್ನಾಗಿ ನಡೀತಿದೆ ತಾನೆ?
ಇನ್ನೆಲ್ಲಿದೆ ಪ್ರತಾಪ್ ಕಾಂಟ್ರಾಕ್ಟರ್ ಕೆಲಸ? ಕಡಿಯಾಗು ಉಸುಕಿಗೆ ಸರಿಯಾಗುವಂತ ಸಿಮೆಂಟ್ ಹಾಕದೆ ಸಿಮೆಂಟ್ನಲ್ಲಿ ಹಾಳು ಮಣ್ಣು ಕಲಬೆರಕೆ ಮಾಡಿ ನಾನು ಬಿಲ್ಡಿಂಗ್ ಕಟ್ಟಿಸುತ್ತಿದ್ದೇನೆ ಅಂತ ನನ್ನ ಮೇಲೆ ಸುಳ್ಳು ಕೇಸನ್ನು ಹಾಕಿ ನನ್ನ ಲೈಸೆನ್ಸ್ ಅನ್ನು ಕಸಿದುಕೊಂಡು ನನ್ನನ್ನು ನಿರುದ್ಯೋಗಿಯನ್ನಾಗಿ ಮಾಡಿದ್ದಾರೆ.
ಹಾಗಾದರೆ ಮುಂದೇನು ಮಾಡಬೇಕೆಂದುಕೊಂಡಿರುವೆ ಪ್ರದೀಪ್?
ಎಲ್ಲಿಯಾದರೂ ಒಂದು ಉದ್ಯೋಗ ನೋಡಬೇಕೆಂದುಕೊಂಡಿದ್ದೇನೆ. ಆದರೆ
ಆದರೆ ಎನ್ನುವ ಮಾತೇಕೆ ಪ್ರದೀಪ್? ನೀನು ತಪ್ಪು ತಿಳಿಯುವುದಿಲ್ಲ ಅಂದರೆ ನನ್ನದೊಂದು ಮಾತು.
ಅದೇನು ಹೇಳು ಪ್ರತಾಪ್?
ನೋಡು ಪ್ರದೀಪ್, ನನಗೂ ದೇವರು ಸಾಕಷ್ಟು ಆಸ್ತಿ ಕೊಟ್ಟಿದ್ದಾನೆ. ನನಗೂ ನನ್ನ ತಂಗಿಯನ್ನು ಬಿಟ್ಟರೆ ನನ್ನವರೆನ್ನುವರು ಬೇರೆ ಯಾರೂ ಇಲ್ಲ. ನಿನಗೆ ಮಿತ್ರನೆನ್ನದೇ ನನ್ನ ಒಡ ಹುಟ್ಟಿದ ಸಹೋದರನೆಂದು ತಿಳಿಯುತ್ತೇನೆ. ಎಲ್ಲ ನನ್ನ ಮನೆ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಾ ಇಲ್ಲೇ ಇದ್ಬಿಡು, ಏನಂತೀಯ?
ಓಕೆ ಪ್ರತಾಪ್, ಓಕೆ, ನಿನ್ನ ಇಷ್ಟದಂತೆ ಆಗಲಿ. ಕಣ್ಣು ಕೊಡುತ್ತೇನೆಂದರೆ ಬೇಡೆನ್ನುತ್ತಾನ ಕುರುಡ, ಪಂಚಗೆ ಮಕ್ಕಳಾದರೆ ಬೇಡೆನ್ನುತ್ತಾಳ ಬಂಜೆ. ರೋಗಿ ಬಯಸಿದ್ದು ಅದನ್ನೇ, ಡಾಕ್ಟರ್ ಹೇಳಿದ್ದು ಅದನ್ನೇ.
ಇನ್ನು ಮುಂದೆ ನೋಡು ಈ ಪ್ರದೀಪನ ಕ್ರಾಂತಿಕಾರಿ ನಾಟಕದ ಕುತಂತ್ರವನ್ನ.
ಯಾಕೆ ಪ್ರದೀಪ್, ಏನು ವಿಚಾರ ಮಾಡುತ್ತಿರುವೆ?
ಏಕೆ ಏನಿಲ್ಲ ಪ್ರತಾಪ್, ದೇವರಂತ ನಿನ್ನಂತ ಸ್ನೇಹಿತ ಸಿಕ್ಕಂಡಲ್ಲಂತ ವಿಚಾರಿಸ್ತಿದ್ದೆ ಅಷ್ಟೇ.
ಆ ಚೆನ್ನ, ನಮ್ಮ ಅಡುಗೆ ಭಟ್ಟ ರಂಗನಿಗೆ ಹೇಳು, ನನ್ನ ಮಿತ್ರ ಪ್ರದೀಪ್ ಬಂದಿದ್ದಾನೆ, ಸ್ಪೆಷಲ್ ಅಡುಗೆ ಮಾಡೆಂದು.
ಏ ರಂಗಣ್ಣ, ಏ ರಂಗಣ್ಣ, ನಮ್ ದನಿಯರ್ ದೋಸ್ತರು ಬಂದಾರು, ಸ್ಪೆಷಲ್ ಕುಕ್ಕು ಕುಕ್ಕು ಅಡಿಗೆ ಮಾಡ್ಲಿ.
ಅಂದಾಗೆ ಮೊನ್ನೆಯ ಹೇಮಂತನ ಹೊಲದಲ್ಲಿ ನಮ್ಮ ಬಂಡೆ ದನಕರಗಳನ್ನು ಹಾಯಿಸಿಕೊಂಡ ಘಟನೆ ಬಗ್ಗೆ ಏನಂದ ಆ ಬಡಕುನ್ನೆ ಅರ್ಜುನ?
ಛೇ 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 ಛೇ. ಅದು ಸುದ್ದಿ ತೆಗದ್ರ ನನ್ ಹೊಟ್ಯಾಗ್ರಿ ಅವನವನು ವರ ಒಣ ಬೆಂಕಿ ಹೈಸ್ದಂಗ ಆಗೈತ್ರಿ, ಒಣ ಬೆಂಕಿ ಹೈಸ್ದಂಗ ಆಗೈತ
ಏ ಹರಾಮ್, ಏನ್ ಅಂದ ಸೀದಾ ಬಗಳು.
ಅಲ್ರಿ. ಆ ನಿಮ್ ನಿಮ್ ಮೆಟ್ ಆ ನಿಮ್ ದನಿಯರ್ಗೆ ನಾ ಮೆಟ್ಟು ಮೆಟ್ಟು ಸರ ಹಾಕಿ ನಮ್ಮ ಊರ್ ಅಗಸಿ ಬಾಲಿ ಕೊಡ್ತಂತೇಳಿ ಹೇಳಿದನ್ರಿ ದನಿಯರ.
ಏನು, ಸುತ್ತು ನೂರ ಇಪ್ಪತ್ತೈದು ಹಳ್ಳಿಗಳಿಗೆ ಶ್ರೀಮಂತ್ ಹುಲಿ ಎನಿಸಿಕೊಂಡಿರುವ ನನಗೆ ಈ ತರ ಸೊಕ್ಕಿನಿಂದ ಮಾತನಾಡಿದನ ಲುಚ್ಚ.
ಅಷ್ಟ ಅಂದ ಹಂಗ ಬಿಟ್ಟಲ್ರಿ ದನಿಯರ. ನಾ ಮೆಟ್ ಮೆಟ್ ಹಲ್ಕಡ್ ಸಾವ್ಕಾರ್ಗ ಏ ಲುಚ್ಚಾ ಸುಳಿ ಮಗನ, ಏ ಲಪ್ಪಂಗ್ ಸುಳಿ ಮಗನ, ಏ ಬೇಬರ್ ಸುಳಿ ಮಗನ ಅಂತ ಹೇಳ ಅಂದದ್ದಲ್ಲ. ಈ ಸದ್ಯ ನಮ್ಮ ಮನೆಗೆ ಬಂದ ನಮ್ಮ ರುಂಡ ಚಂಡ ಆಡ್ತಂದ ಅಂದನ್ರಿ. ನಮಗ್ ಯಾಕೋ ಅಂಜಿಕೆ ಬರಾಯ್ತ್ರಿ.
ಏನು, ಈ ಶ್ರೀಮಂತನ ಹೆಸರು ಕೇಳಿದರೆ ಸಾಕು ಈ ಊರಿನ ಜನ ಗಡಗಡನೆ ನಡುಗಿ ಈ ಶ್ರೀಮಂತನ ಪಾದ ತೊಳೆದು ನೀರು ಕುಡಿಯುತ್ತಿರುವಾಗ ನನಗೆ ಶಡ್ಡು ಹೊಡೆದು ಮಾತನಾಡಿದನೇ ಆ ಬಡಪಾಯಿ.
ಅದನ್ನ ಹಂಗ ಇನ್ನ ಬಿಟ್ಟಲ್ರಿ ಅಪ್ಪ. ಈ ಸದ್ಯ ಬಂದ ನಮ್ಮ ಮನಿಗೆ ಬಂದ ನಮ್ಮ ರುಂಡ ಚಂಡ ಆಡ್ತಂತೆ ಕೊಡ್ಲಿ ಕೊಡ್ಲಿ ತೋರ್ಸಲ್ರಿ. ನನಗ್ ಯಾಕೋ ನಡಗ ಬರಾಯ್ತ್ರಿ ದನಿಯರ.
ಏನು, ಈ ಸಾಹಸ ಸಿಂಹದ ಮನೆಗೆ ಬಂದು ಮಾತನಾಡುವಷ್ಟು ಸೊಕ್ಕು ಬಂದಿತೆ ಆ ಲುಚ್ಚಾಗೆ?
ಯಪ್ಪ.
ಮಾತಾಡ್ತೀನಿ ಸಾವುಕಾರ, ಮಾತಾಡ್ತೀನಿ. ಈ ನಿನ್ನ ಮನೆತನಕ್ಕೆ ಅಷ್ಟೇ ಯಾಕೆ ಸಾವುಕಾರ? ನಿನ್ನಂತ ಕೊಬ್ಬಿದ ಶ್ರೀಮಂತರಿಗೆಲ್ಲ ಮಕ್ಕಳು ನಾನು ಹೀಗೆ ಮಾತನಾಡ್ತೀನಿ.
ಲೇ ಅರ್ಜ,
ಬರೀ ಅರ್ಜುನ್ ಅಷ್ಟೇ ಅಲ್ಲದೆ ನಿಮ್ಮಂತ ಕೊಚ್ಚಿದ ರುಂಡ ಕತ್ತರಿಸಲು ಈ ತಾಯ್ನಾಡಿನಲ್ಲಿ ಹುಟ್ಟಿ ಬಂದಿರುವ ಗಂಡದೆಯ ಗಂಡುಗಲಿ ಪುಣ್ಯಾರ್ಜುನ್.
ಲೇ, ನೀನು ಗಂಡು ಗಲಿಯಾದರೇನು, ಪುಂಡ ಪುಡಾರಿಯಾದರೇನು? ಈ ಶ್ರೀಮಂತ್ ಪ್ರತಾಪನೆಂದರೆ ಈ ಭಾಗದ ಎಂ ಎಲ್ ಎ ಕೂಡ ಬಾಯಿ ಬಿಡುತ್ತಿರುವಾಗ ನೀನ್ಯಾವಲ್ಲೇ ಬಡವ? ಸುಮ್ಮನೆ ನಾನು ಹೇಳಿದಂತೆ ಕೇಳಿ ಬಿದ್ದರೆ ಸರಿ, ಇರದಿದ್ದರೆ ನಿನ್ನ ಪ್ರಾಣ ಉರುಳುವುದು ನನ್ನ ಕೈಯಲ್ಲಿ ಮಗನೇ.
ನೀನು ಹೇಳಿದ ಹಾಗೆ ಕೇಳಿ ಬಿದ್ದರಲು ನಾನೇನು ನಿನ್ನ ಮನೆ ಕಾಯುವ ನಾಯಿ ಅಲ್ಲಲೇ ಪ್ರಜ್ಞಾ. ಈ ಅರ್ಜುನನಿಗೆ ಸ್ವಂತ ಬದುಕುವುದು ಗೊತ್ತು ವಿನ ನಿನ್ನಂತ ಬಂಡರ ಶ್ರೀಮಂತರ ಕಾಲಿನಲ್ಲಿ ಬಿದ್ದು ಹೊರಳಾಡುವುದು ಗೊತ್ತಿಲ್ಲ. ಒಂದು ವೇಳೆ ನಾನೇ ಶೂರ, ನಾ ಮಾಡಿದ್ದೆ ಆಟ ಎಂದು ನೀನೇನಾದರೂ ಹಾರಾಡಿದರೆ ನಿನ್ನ ಪ್ರಾಣನೂ ತೆಗೆದ ಬಿಡಲಾರ ಈ ಅರ್ಜುನ.
ಅದು ಈ ಶ್ರೀಮಂತನ ಪ್ರಾಣ. ಲೇ, ನನ್ನ ಪ್ರಾಣ ತೆಗೆಯಲು ನನ್ನ ನೀನು ಮಳ್ಳು ಕುರಿ ಎಂದು ತಿಳಿದಿರುವೆ ಆ ಮಗನೇ. ನಿನ್ನಂಥ ಬಡ ಭಿಕಾರಿಗಳು ನಾನು ಬೂಟ್ ಪಾಲಿಶ್ ಮಾಡಿ ನಾ ಎತ್ತಿದ ಹಾಕಿದ ಎಂದಲದಿಂದ ಭಿಕ್ಷೆ ಬೇಡಿ ಬದುಕುತ್ತಿರುವಾಗ ನೀನೊಂದು ಯಕಚಿತ್ ಬಡಕುಣ್ಣಿ. ನನ್ನ ಪ್ರಾಣ ತೆಗೆಯಲು ನಿನಗೂ ಸಾಧ್ಯವಿಲ್ಲ, ನಿನ್ನನ್ನು ಸೃಷ್ಟಿಸಿದ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ.
ಸೊಕ್ಕಿನ ಕುನ್ನಿ ಪ್ರತಾಪ್, ಬಡವರ ಚೆಂಡು ಮುರಿದು ಸೊಕ್ಕಿನಿಂದ ಮೆರೆಯುತ್ತಿರುವ ನಿನ್ನಂತ ಶ್ರೀಮಂತರ ರುಂಡ ಕತ್ತರಿಸಲಂತೆ ಹುಟ್ಟಿ ಬಂದಿರುವ ಈ ಭಾರತಾಂಬೆಯ ಉದರದಲ್ಲಿ ಈ ಗಂಡು ಕೊಡಲಿಯೊಂದಿಗೆ ಮತ್ತೆ ನೀ ಹಾಗೆ ಹೀಗೆ ಎಚ್ಚರ ತಪ್ಪಿ ಬಗಳಿದರೆ ಈ ನಿನ್ನ ಶ್ರೀಮಂತಿಗೆ ತಕ್ಕ ಸವಾಲು ಹಾಕಿ ನಿನ್ನ ಅಟ್ಟಹಾಸವನ್ನು ಮೆಟ್ಟಿ ಮುರಿಯದಿದ್ದರೆ ನಾನೇಕೆ ಹುಟ್ಟಬೇಕು? ಶೂರಾದಿ ಶೂರರ ವಂಶದಲ್ಲಿ ದಿಲ್ಲಿ ಹೊಕ್ಕ ಪುಣ್ಯ ಹುಲಿಯಾಗಿ.
ದಿಲ್ಲಿ ಹೊಕ್ಕ ಪುಂಡ ಹುಲಿ, ದಿಲ್ಲಿ ಹೊಕ್ಕ ಪುಂಡ ಹುಲಿ ನಾನೆಂದು ಹಾರಾಡಿ ಶೆಡ್ಡು ಹೊಡೆದ್ರೆ ನಿನಗಂಜಿ ಹೋಗಲು ನಾವು ಗೂಡಲ್ಲಿರೋ ಗುಬ್ಬಚ್ಚಿ ಅಲ್ಲ ಕಣ, ಕಾಡಲ್ಲಿರೋ ಸಿಂಹ. ನರಿಗೆ ಹುಲಿ ಬಣ್ಣ ಬಡಿದ್ರೆ ಅದು ಹುಲಿ ಆಗಲ್ಲ, ನರಿ ನರಿನೇ, ಹುಲಿ ಹುಲಿನೇ. ಏ ಅರ್ಜುನ್, ಏಕೆ ಗಂಟಲವರಿಗೆ ಚೀರಾಡಿ ನರ ಕಿತ್ತುಕೊಳ್ಳುವೆಯೋ ಕತ್ತೆ? ನೀ ನನಗೆ ರಾಜರ ಈಗಲೇ ನಿನ್ನ ಗಡ್ಡ ಉರುಳಿಸಿ ನಿನ್ನೆದೆ ಬಿಸಿ ರಕ್ತ ಕುಡಿದು ಬಿಟ್ಟನು ಮಗನೇ, ಎಚ್ಚರದಿಂದ ಮಗನೇ.
ಶಬ್ಬಾಷ್ ನನ್ನ ಮಗನೇ, ಶಬ್ಬಾಷ್. ನರಿ ಹುಲಿ ಕತೆ ನನ್ನ ಮುಂದೆ ಹೇಳ್ತೀಯೇನೋ ಮಗನೇ? ಅಲ್ಲದೆ ಇನ್ನೊಬ್ಬರ ಮನೆ ಸೊತ್ತಾಗಿ ಬಿದ್ದು ಅವರು ಹಾಕಿದ ಹಳಸಿದನ್ನ ತಿಂದು ಬೋಲ ಅಲ್ಲಾಡಿಸುವ ಹೇಳಿ ಅಲ್ಲಲ್ಲ ಈ ಅರ್ಜುನ. ಈ ಅರ್ಜುನವನ್ನು ಹೋರಾಟ ಹೊಡೆದು ಹೋಲಿ ಕೆದರಿ ರಣರಂಗದ ಕಣಕ್ಕಿಳಿದರೆ ಮಗನೇ, ಈ ಗಂಡು ಹುಲಿಗೆದ್ದು ವಿಜಯದ ಬಾವಿಟ ಹಾರಿಸಬೇಕು ಒಂದು, ಇಲ್ಲ ನಿಂತ ಕೊಬ್ಬಿದ ಕೊಂಡಿಗಳ ರುಂಡ ಬೀಳಬೇಕು ಒಂದು.
ಛೇ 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 ಛೇ, ಸ್ವಲ್ಪ ಮಾತಿನ ಸಲುವಾಗಿ ಯಾಕೆ ಕೊಡಿ ತುಳಾತೀವ ತಮ್ಮ ಅರ್ಜುನ? ಸುಮ್ಮನ ನಮ್ ದನರ್ ಹೇಗೆ ಹೇಳ್ದಂಗೆ ಕೇಳ್ಬಿಡ. ನಿನ್ನಂತ ಕೊಡಿಗಳ ಬಾ ಮಂದಿ ನೋಡಿದವ್ ನಮ್ ದನಿಯರ್ ನಾವ.
ತಲೆ ಹಿಡುಕ ಛತ್ರಿ, ತಲೆ ಹಿಡುಕ ಕೆಲಸ ಮಾಡಿ ಕಂಡ ಕಂಡ ಹೆಣ್ಣು ಮಕ್ಕಳ ತಾಳಿ ಹರಿಸುವ ನೀನು ನನಗೆ ಬುದ್ಧಿ ಹೇಳುವೆಯ ಮುದಿಯ? ನೋಡು ಪ್ರತಾಪ್, ನಮ್ಮ ಹೊಲದಲ್ಲಿ ದನಕರಗಳನ್ನು ಹಾಯಿಸಿಕೊಂಡಿತ್ತು ಹಾಯಿಸಿಕೊಂಡು ಬಂದಿದ್ದು ತಪ್ಪಾಯಿತು ಎಂದು ಕೇಳಿಕೋ. ಇರದಿದ್ದರೆ ಮಗನೇ, ನಿನ್ನ ಪ್ರಾಣ ತೆಗೆಯದೆ ನಾ ಬಿಡಲಾರೆ.
ಏ ಬಡಕುಣ್ಣಿ, ಇಲ್ಲಿ ನನಗೆ ವಾದ ಹಾಕಿದರೆ ನಡೆಯುವುದಿಲ್ಲ. ಸುಮ್ಮನೆ ನಾನು ಹೇಳಿದಂತೆ ಕೇಳಿ ಇಲ್ಲಿಂದ ಹೊರಟು ಹೋದರೆ ಸರಿ. ಮಗಳೇ, ಇದೇ ಕಲ್ಲಿನ ಕೋಟೆ ಗರುಡಗಂಬಕ್ಕೆ ನಿನ್ನ ಕಟ್ಟಿ ಮೈ ಚರ್ಮ ಸುಲಿಯಬೇಕಾದಿತ್ತು. ಎಚ್ಚರದಿಂದ ಮಗಳು,
ಪ್ರತಾಪ, ನನ್ನ ಚರ್ಮವನ್ನು ಸುಲಿಯಲು ನಾನು ಸತ್ತ ಕೋಳಿ ಎಂದು ತಿಳಿದಿರುವೆ ಆ ಮಗನೇ? ಈ ಅರ್ಜುನ ಒಮ್ಮೆ ಸಿಡಿದೆದ್ದು ಸೇಡಿನ ಕರಿನ ಕಿರಣಗಳನ್ನು ಬಿಟ್ಟರೆ ನೀನು ಸುಟ್ಟು ಭಸ್ಮ ಭಸ್ಮವಾಗುವೆ. ಎಚ್ಚರ!
ಎಚ್ಚರ! ಏ, ನನಗೆ ಎಚ್ಚರ ಹೇಳುವ ಕತ್ತೆ. ಈ ಶ್ರೀಮಂತ್ ಪ್ರತಾಪ ಹೇಳಿದಂತೆ ಕೇಳಿ ಇಲ್ಲಿಂದ ಹೊರಟು ಹೋಗುವ ಮಗನೇ.
ಲೇ ಸಾವುಕಾರ, ಪಾತಾಳಕ್ಕೆ ಕಳಿಸಲು ನಾನೇನು ಹಾಲು ಕುಡಿಯುವ ಹಸುಗು ಸಲ್ಲಲೇ ಮಗನೇ? ಈ ತೋಳಿನಲ್ಲಿ ಶಕ್ತಿ ಇರುವರೆಗೂ ನಿನ್ನಂತ ಕೊಬ್ಬಿದ ಕೋಣಗಳು ಸಾವಿರಾರು ಬರಲಿ, ಅದಕ್ಕೆಂದಿಗೂ ಅಂತದು ಈ ಅರ್ಜುನನ ಕಂಡದೆ.
ಕೊಂಡದ ಏ ಬಚ್ಚ, ನಿನ್ನಂತ ಕೊಂಡದ ಗುಂಡಿಗೆ ಚೀಲೋ ಬಹದ್ದೂರ್ ಗಂಡು ಕಣ ನಾನು. ಏಕೆ ಸಿಕ್ಕವರಿಗೆ ಸಿಕ್ಕಂತೆ ಮಗಲಿ, ಏಕೆ ಎದುರಾಗ್ತೀಯ? ಇದೇ ರೀತಿ ಎದುರಾಡಿದರೆ ಈಗ ನಿನ್ನ ಕಣ್ಣುಗಳನ್ನು ಕಿತ್ತು ಜೀವಂತ ಸೊಟ್ಟ ನಿನ್ನ ಮೂಳೆಗಳನ್ನು ನನ್ನ ಸ್ನೇಹಿತನ ಕಾಲಡಿಯಲ್ಲಿಟ್ಟೇನೋ. ಎಚ್ಚರದಿಂದ ಬಗಲಿನ ಬಡವ.
ಬಡವ ಬಡವ ಎಂದು ನೀ ಮತ್ತೆ ಮರಳಿ ಕೂಗಿದರೆ ಅದ ಕ್ಷಣದಲ್ಲಿ ಗುಂಡ ಕತ್ತರಿಸಿ ನನ್ನನ್ನ ನನ್ನನ್ನ ಹೇಮಂತನ ಪಾದದಡಿಯಲ್ಲಿಟ್ಟೆನು ಮಗನ. ನೀವು ಎಚ್ಚರ.
ಪ್ರತಿಯ ನಹಿ ಪ್ರದೀಪ್ ರಾಜ್ ಬಲ.
ಆ ಪ್ರದೀಪ್ ರಾಜ್ ನಿನ್ನ ತಲೆ ಕಡದ ನಮ್ಮಣ್ಣನ ಪಾದದ ಮೇಲೆ ಇರ್ತಾನೆ ಮಗನು. ಎಚ್ಚರಲೇ ಎಚ್ಚರ.
ಅಲ್ಲೋ ತಮ್ಮ ಹೇಮಂತ, ಪ್ರತಿ ಮಾತು ಮಾತು ಕೊಡ್ನೆ ತೋರ್ಸೈತಿ. ಸುಮ್ನ ಇಂಥದ್ರಾಗ ನೀ ದೊಡ್ಡ ಇದಲ್ಲ, ಸಣ್ಣ ಕೂಸು ಐತಿ. ಸುಮ್ನ ನಾವ್ ಹೇಳ್ದಂಗ ಕೇಳ್ಬಿಡ, ಅದ್ ನಿನಗೂ ಚಲೋ ನಮಗೂ ಚಲೋ ಐತ್ಯಾ.
ಹಾಗೂ ಈ ಶ್ರೀಮಂತನಿಗೆ ಸಂಬಂಧಪಟ್ಟ ವಿಷಯ ಮಧ್ಯದಲ್ಲಿ ಭಾಗವಹಿಸಿದ್ರೆ ಮಗಳೇ ನಿನ್ನ ತಲೆನೇ ಕಡಿಯಬೇಕಾದೀತು.
ಲೇ ಅರ್ಜ, ವಿನಾಕಾರಣವಾಗಿ ಶ್ರೀಮಂತನ ವಿಧ ವಿಧದ ವಾದಿಸಿ ಕೆಡಬೇಡ. ನಿನಗೆ ಒಳ್ಳೆ ಮಾತಿನಿಂದ ಹೇಳುತ್ತೇನೆ, ನೀನು ಕುಸ್ತಿ ಆಡುವುದನ್ನು ನಿಲ್ಲಿಸಿ ಆ ನಿಮ್ಮಣ್ಣನ ಹತ್ತಿರುವ ದೇವಸ್ಥಾನದ ಒಡವೆಗಳನ್ನು ನನಗೆ ಕೊಟ್ಬಿಡು ಮಗನೇ. ಬಡವನಾದ ನಿನಗೆ ಏನ್ ಬೇಕಾದ್ ಕೊಡ್ತೀನಿ.
ಆಯ್ತು ಶ್ರೀಮಂತ, ಆಯ್ತು ಆಯ್ತು, ನಾನು ಕುಸ್ತಿ ಆಡುವುದನ್ನು ನಿಲ್ಲಿಸ್ತೀನಿ, ನಿಮಗೆ ಆ ದೇವಸ್ಥಾನದ ಒಡವೆಗಳನ್ನು ಕೊಡ್ತೀನಿ. ಆದ್ರೆ ಆದ್ರೆ ನಾ ಬೇಡಿದ್ದನ್ನು ನೀವು ಕೊಡ್ತೀರಾ?
ಎಸ್, ಏನ್ ಬೇಕಾದ್ರೂ ಕೇಳು, ಮುಖದ ಮೇಲೆ ಬಿಸಾಕಿ ಬಿಡ್ತೀನಿ.
ಹಾಗಾದರೆ ಶ್ರೀಮಂತ, ನನಗೆ ನಿನ್ನ ತಂಗಿ ಬೇಕು. ಉರಿತಾ ಇದೆಯಾ? ನೂಸ್ತಾ ಇದೆಯಾ? ನೂಸ್ಬೇಕು, ನಿನಗೆ ನೂಸ್ಬೇಕು ಅಂತ ನಾನು ಕೇಳಿದ್ದು ನಿನ್ನ ತಂಗಿಯನ್ನು. ಲೇ ಮುಚ್ಚು ಬಾಯಿಲೆ ಮುಚ್ಚು. ನಾನು ಕುಸ್ತಿ ಆಡುವುದನ್ನು ನಿಲ್ಲಿಸಿ ನಿಮಗೆ ಆ ದೇವಸ್ಥಾನದ ಒಡವೆಯನ್ನು ಕೊಡಬೇಕಾ? ನೀವು ಶ್ರೀಮಂತರಾದ ತಕ್ಷಣ ನಮ್ಮಂತ ಕಡು ಬಡವರ ಮೇಲೆ ಏನು ಬೇಕಾದರೂ ದರ್ಪ ದೌರ್ಜನ್ಯ ಮಾಡಬೇಕೆಂದು ತಿಳಿದುಕೊಂಡಿರುವುದು ಅದು ನಿನ್ನ ಮೂರ್ಖತನಾಲೇ. ನಮ್ಮಂತ ಕಡುವರು ಬೆವರು ಸುರಿಸಿ ದುಡಿದಿದ್ದರಿಂದಲೇ ಮಕ್ಕಳ ನಿಮ್ಮಂತವರು ಶ್ರೀಮಂತರು ಆಗುವುದು. ಈ ತರ ಮಾಡಿ ಮೇಲೆ ಮಾಡಿ ನೋವು ಕಟ್ಟಿಸ್ಕೊಳ್ಳುವುದು ಇದನ್ನ ನೀ ಮೊದಲು ತಿಳ್ಕೊಳ್ಳ ಸಾವುಕಾರ.
ಹೌದಮ್ಮ ಹೌದಮ್ಮ, ನೀ ಏನ ಖರೆ ನೋಡದ ಇವ್ರ ಮಕ್ಳು ಈ ಬಗ್ಗೆ ಬಂದದ ಇದ್ರ ಸಂಬಂಧನ ಇವ್ರ.
ಏನಣ್ಣ ಹೇಳಿತರ ನಿಂತಿದೆಯಲ್ಲ, ಒಬ್ಬ ಬಡ ಭಿಕಾರಿ ಮಾತಿಗೆ ಸಕ್ಕಿನಿಂದ ಮಾತನಾಡ್ತಾ ಇದ್ರೆ ನೀನು ಅನಿಸ್ಕೊಂಡು ಸುಮ್ಮನೆ ನಿಂತಿದೆಯಲ್ಲ, ಪಟ್ಟಿ ಹಾಕಲು ನಾನು ಅಪ್ಪನ ವೀರ ಕತ್ತೆಯನ್ನು ತೆಗೆದು ಇವನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಲ್ಲ.
ಶಬಾಷ್ ಶಬಾಷ್ ಗಣೇಶ್ ಶಬಾಷ್. ತಪ್ಪು ದಾರಿಯಾಗಿ ಹಿಡಿದು ನಡೆಯುತ್ತಿರುವ ನಿನ್ನ ಅಣ್ಣನಿಗೆ ತಿದ್ದಿ ಬುದ್ಧಿ ಹೇಳುವುದನ್ನು ಬಿಟ್ಟು ಅಣ್ಣ ಕತ್ತುಗಳನ್ನು ಆ ಕಂಬಕ್ಕೆ ತೆಗೆದುಕೋ ನಮ್ಮಪ್ಪನ ವೀರಗತ್ತಿಯನ್ನು ಕತ್ತರಿಸು ಎಂದು ಹೇಳುವ ನೀನೊಂದು ಹೆಣ್ಣ, ನಿನ್ನ ಜನ್ಮಕ್ಕೆಷ್ಟು ಬೆಂಕಿ ಹಾಕ.
ಯವ್ವ ನನ್ನ ಮಗಳ, ಯವ್ವ ನನ್ನ ಮಗಳ, ನೀ ಯಾಕೆ ಸುಮ್ಮನೆ ಇರುವತ್ತು? ಉರಿಯೋದ್ರೊಳಗ ಮತ್ತಷ್ಟು ತುಪ್ಪ ಸುರು ಬೇಡವಾ? ಮೊದ್ಲ ಅವ ನೋಡ್ರ ಕೊಡ್ಲಿ ಓಡಾಡ್ತಾನ, ನೀ ಸ್ವಲ್ಪ ಸುಮ್ಮನೆ ನಿಂದ್ರವಾ ನನ್ನ ಮಗಳ, ಸುಮ್ಮನೆ ನಿಂದ್ರ.
ಇಂಥ ಸಕ್ಕಿನ ಬಿಕಾರಿಯನ್ನು ಸುಮ್ಮನೆ ಬಿಡಬಾರದು ಚೆನ್ನಪ್ಪ. ಇವನ ಮೈ ಚರ್ಮ ಸುಲಿದು ನನ್ನ ಪಾದ ರಕ್ಷವನ್ನು ಹೊಲಿಸಿ ಹಾಕಲು ಬಿಡ ನನ್ನ ಕವಿತಾ ಮನಸ್ಸಿಗೆ ಸಮಾಧಾನ ಇಲ್ಲ.
ಚಂಬದ ಕೋಳಿ, ನಿನ್ನಂತ ಕೊಬ್ಬಿದ ಹೆಣ್ಣುಗಳಿಗೆ ತಕ್ಕ ಪಾಠ ಕಲಿಸಿದಾಗಲೇ ಕಣೆ ಈ ಅರ್ಜುನನ ಮನಸ್ಸಿಗೆ ಶಾಂತಿ. ಬಿ ಕೇರ್ಫುಲ್ ಹೆಣ್ಣ, ಬಿ ಕೇರ್ಫುಲ್.
ಇಡೀ ದಿಲ್ಲಿಯನ್ನೇ ಆಳಬೇಕೆಂದು ಹೊರಟಿರುವ ಈ ಪ್ರತಾಪ್ ಹಾಗೂ ಪ್ರದೀಪನಿಗೆ ನೀ ವಿರೋಧ ವಾದಿಸಿದರೆ ಮಗನೇ, ನಿನ್ನನ್ನು ಒದ್ದು ಆ ದೇವಸ್ಥಾನದ ಒಡವೆಗಳನ್ನು ಕಿತ್ತುಕೊಳ್ಳದೆ ಬಿಡುವುದಿಲ್ಲ ಈ ಪ್ರತಾಪ.
ಹೆಜ್ಜೆ ಹೆಜ್ಜೆಗೂ ನಾವು ಮಾಡುತ್ತಿರುವ ಕಾರ್ಯಕ್ಕೆ ನೀ ಅಡ್ಡಿ ಬಂದೆ ಮಗನೇ. ಏನಾದರೂ ನಿನ್ನ ಪುಂಡಾಟಿಗೆ ತೋರಿಸಿದ್ರೆ ಇದೇ ಪಿಸ್ತೂಲ್ನಿಂದ ನಿನ್ನ ಎದೆ ಗುಂಡಿಗೆ ಸೀಳ್ಬಿಟ್ಟು ಮಗನೇ, ಎಚ್ಚರದಿಂದ ಮಗಳ.
ಮುಚ್ಚು ಬಾಯಿ ನಾಯಿಗಳೇ. ಪ್ರತಾಪ್, ಒಂದು ಹೊಲದಲ್ಲಿ ನಿನ್ನ ನನ್ನನಿಗೆ ಮಾತನಾಡಿದ್ದನ್ನು ನೆನೆಸಿಕೊಂಡರೆ ನಿನ್ನನ್ನು ಜೀವಂತ ಸುಟ್ಟರು ನನ್ನ ಸಿಟ್ಟಡಗುವುದಿಲ್ಲ. ಅದೆಲ್ಲವನ್ನು ನೀರು ತಿಳಿಯದೆ ಹತ್ತೂರಿನ ಒಡೆಯನು ಅಳೆದು ಮತ್ತೆ ಮತ್ತೆ ಆ ದೇವಸ್ಥಾನದ ಬಡವಡೆಗಳನ್ನು ಕೊಡೆಂದು ಪೊಗಳಿದರೆ ನಿನ್ನ ರುಂಡ ಕತ್ತರಿಸಿ ನಮ್ಮೂರ ಅಗಸಿಯ ಬಾಗಿಲಿಗೆ ಕಟ್ಟುವೆ ಮಗನೇ, ಎಚ್ಚರ.
ನಮ್ಮ ರುಂಡ ಕರೆದು ಬಸವೇಶ್ವರ ಬಾಗಿಲು ಕಟ್ಟಕ್ಕ ನಾವು ಕರಿಯಮ್ಮನ ಜಾತ್ರೆಯಲ್ಲಿ ಕಡೆಯೋ ಹರಕೆ ಕುರಿಯಲ್ಲ ಮಗನ. ಸಾವಿರ ಕುರಿಗಳನ್ನು ಒಂದೇ ಕ್ಷಣದಲ್ಲಿ ಬೇಟೆ ಆಡುವ ಜೋಡಿ ಹುಡುಗಲ. ಈ ನಿನ್ನ ಹೋರಾಟ ಕೂಗಾಟ ನಿನ್ನ ಮನೆಯಲ್ಲಿಟ್ಟ ನೋಡು ಮಗನ. ನೀನ್ ಸೈಲೆಂಟ್ ಆಗಿದ್ರೆ ನಾನು ಸೈಲೆಂಟ್ ಆಗಿರ್ತೇನೆ. ನೀನ್ ನೆಗರಾಡಿದ್ರೆ ನಿನ್ನ ಹತ್ತಟ್ಟು ನಾನ್ ನೆಗರಾಡ್ತೇನೆ. ಕೇಳ್ತೇನಲ್ಲ ಅರ್ಚ.
ಕರಿಯಮ್ಮನ ಜಾತ್ರೆ ಅಂದ್ರೆ ಮಗನು ಕುರಿ ಕಡಿಯಾಕ ಬೇಕು. ದ್ಯಾಮವ್ವನ ಜಾತ್ರೆ ಆದ್ರ ಕೋಣ ಕಡಿಯಾಕ ಬೇಕು. ನಾನು ಹೋರಾಡುತ್ತಿರೋದು ನಮ್ಮ ಆಸ್ತಿ ನಮ್ಮ ಹೊಲ ಸಲುವಾಗಿ. ಮಕ್ಕಳು, ನೀವು ಹೋರಾಡ್ತಿರೋದು ನಮ್ಮ ಹೊಲ ಕಸ್ಕೋಬೇಕಂತ. ನಿಮ್ಮದ ಎಷ್ಟು ಪಾವರ್ ಇದ್ರು ನಮ್ಮ ಹೊಲ ಕೊಡಕ ನಮಗೆ ಅಷ್ಟು ಪಾವರ್ ಬೇಡದೆ ಮಕ್ಕಳು. ಪ್ರತಾಪ್, ಇನ್ನು ಮುಂದೆ ಆ ಸೂರ್ಯ ಚಂದ್ರಾದಿಗಳಿರುವವರೆಗೂ ಮಕ್ಕಳು ನಮ್ಮ ಮನೆತನದ ಬಗ್ಗೆ ಹಾಗೂ ನನ್ನ ಅಣ್ಣನಿಗೆ ಒಂದೇ ಒಂದು ಕೆಟ್ಟ ಮಾತನ್ನಾಡಿದ್ದಾದ್ರ ನಿಮ್ಮನ್ನು ಒಬ್ಬರು ಬಿಡುವುದಿಲ್ಲ ಮಕ್ಕಳ. ಜೀವ ತೆಗಿಲಿಲ್ಲ ಅಂದ್ರ ನನ್ನ ಹೆಸರು ಅರ್ಜುನನೇ ಅಲ್ಲ ಮಗನೇ, ಅರ್ಜುನನೇ ಅಲ್ಲ.
ಕೈಯಲ್ಲಿ ಕೊಡಲಿದೆ ಅಂತ ಸಿಕ್ಕ ಸಿಕ್ಕಂತೆ ಮಾತನಾಡಿ ಪುಂಡನಂತೆ ಹೋಗಬೇಡ. ಮುಂದೆ ದಿನ ಎದುರಾದಾಗ ನಿನ್ನ ಕೋಪವನ್ನು ಇಳಿಸೋದು ನಾನು ಬಿಡಲಾರೆ ಬಲು ಜೋಕೆ.
ಶ್ರೀಮಂತಿಕೆಯು ಮೆರೆಯಲು ಅಲ್ಲ, ರಾಜಕುಮಾರಿ ದೇವತೆನೂ ಅಲ್ಲ. ನೀನು ಬಾಯಿಗೆ ಬಂದಂತೆ ಬೊಗಳ್ತೆ, ಆದ್ರೆ ಬಾಯಿಗೆ ಗುದ್ದಿ ನಿನ್ನ ಹಲ್ಲುಗಳನ್ನು ಮುರಿದು ಬಿಟ್ಟೆನು. ಜೋಕೆ ಲೇ, ಪದ್ಯ ಪದ್ಯ ಮಕ್ಕಳ, ನಾನು ಹೇಮಂತನ ಹಿಂದಿರೋ ಬೇನಾಮಿ ಆದ್ರಲ್ಲೇ ನಾನು ಸುನಾಮಿ. ಏಯ್! ಈ ಐದು ಬೆರಳಲ್ಲಿರುವುದು ಐದು ಕೋಟಿ ಕನ್ನಡಿಗರ ಶಕ್ತಿ ಮಕ್ಕಳು. ನಿಮ್ಮನ್ನು ಒಬ್ಬೊಬ್ಬರನ್ನು ಗೊತ್ತಿರೋ ನೀವು ಹೇಳೋದೇ ಇಲ್ಲ. ಹೇ ಬರ್ತೀನಿ ಮಕ್ಕಳು, ಜೋಕೆ ವಿಚಾರ ಮಾಡ್ರಿ.
ಏ ಅರ್ಜುನ, ಏಕೆ ಗಂಟನ ಹೊಡೆದ ಹಾಗೆ ಕಿರಿಚಿಕೊಳ್ತಾ ಇದೀಯಾ? ನಿನಗೆ ಚ- ಚಾಟಿ ಏಟಿನಿಂದಲೇ ಮಾತನಾಡಿಸಬೇಕು. ಹುಷಾರ್.
ತಂಗಿ ಕವಿತಾ, ನಾನೇಕೆ ಅವನನ್ನು ಸುಮ್ಮನೆ ಬಿಟ್ಟೆನು ಗೊತ್ತಾ? ನಿನಗೂ ತಿಳಿಯುವುದಿಲ್ಲ, ನೀನು ಕಾಲೇಜಿಗೆ ಹೋಗಿ ಬಿಡಮ್ಮ.
ಆಯ್ತು ಅಣ್ಣ.
ಪ್ರದೀಪ್, ಏನು ಮಾತನಾಡಿ ಹೋದ ಹಲ್ಕಟ್ ಸುಳಿ ಮಗ ಅರ್ಜ.
ಬಾಳ ಮಾತಾಡ್ರಿ, ಬಾಳ ಮಾತಾಡ್ರಿ.
ಇದರ ಸೇಡಿನ ಪ್ರಕಾರ ಪ್ರದೀಪ್.
ಹೇಳು ಪ್ರತಾಪ್. ಅಣ್ಣ, ನನ್ನ ಸ್ನೇಹಿತನಿಗೆ ತುಂಬಾ ಟೆನ್ಷನ್ ಆಗಿದೆ. ಇವನನ್ನು ಖುಷಿಪಡಿಸಲು ಬಾಂಬೆಯಿಂದ ಮಾಲ್ ಬಂದಿದೆ, ಅವನನ್ನು ಕರೆಸಿ ಇಲ್ಲಿ ಕುಣಿಸ.
ಒಟ್ಟ ಹೊಡ್ದಾಕ್ರ. ಹಾ ಗಣ್ಯರ, ನೀ ಹೇಳ್ದಂಗ್ರಿ ಮಾಲ್ ತರ್ಸಿದ ಎಲ್ಲ ವ್ಯವಸ್ಥೆ ಬರೋಬ್ಬರ ಐತ್ರಿ ಈಗ. ಹಾ, ಬರ್ತೈತಿ ನೋಡ್ರಿ ಸದ್ಯ ಈಗ.